ಆ, ನನ್ನ ಮೆಚ್ಚಿನ ಮಿತ್ರ ವೃಂದದ ಸ್ನೇಹಿತರೆ, ಇದೊಂಥರ ಭಾವನಾತ್ಮಕವಾಗಿರ್ತಕ್ಕಂಥ ಒಂದು ಸಂದೇಶ ಅಂದ್ಕೊಂಡ್ರೂ ತಪ್ಪಿಲ್ಲ. ಅಥವಾ ಆ, ಒಂದು ಒಂದು ಆ ಒಂದು ಸಮಯ ನನ್ನಿಂದ ಏನು ಹೇಳಿಸುತ್ತೆ ಅಂತಕ್ಕಂಥದ್ದು. ಹದಿನೇಳರಿಂದ ಹದಿನೆಂಟು ವರ್ಷ, I think ಎರಡು ಸಾವಿರದ ಎಂಟರಲ್ಲಿ ಪ್ರಾರಂಭ ಆದಂಥ I P L match ಲೆಕ್ಕ ಹಾಕ್ಕೊಳ್ಳಿ. ಎರಡು ಸಾವಿರದ ಹದಿನೇ ಎರಡು ಸಾವಿರದ ಎಂಟು ಅಂದರೆ ಹತ್ತು ಮತ್ತು ಹತ್ತು ಎಲ್ಲ ಹದಿನೇಳರಿಂದ ಹದಿನೆಂಟು ವರ್ಷ ಲೆಕ್ಕ ಬರ್ತದೆ. ಹದಿನೇಳು ವರ್ಷ ಎಲ್ಲ ಹದಿನೆಂಟು ವರ್ಷ. ಒಂದು ಸಕ್ಸಸ್, ಒಂದು ಗೆಲುವಿಗೆ ನಾವು ಮಾಡಿದ ಪ್ರಾರ್ಥನೆ ಎಷ್ಟಿದೆ ಅಂತಕ್ಕಂಥದ್ದು ನಿಜ. ಆ ಲಾಸ್ಟ್ ಓವರ್ವರೆಗೂ ಅವ್ರು ತೆಗೆದುಕೊಂಡು ಹೋದಂಥ ವಿಧಾನ, ಮತ್ತು ಅಲ್ಲಿ ಆ ಪಂಜಾಬ್ ಅವರು ಆಡಿದಂತಹ ಅವರು ಕೂಡ ಬಹಳ ಗೆಲ್ಲಲೇಬೇಕು ಅಂತ ಹೇಳಿ ಅವರು ಹಂಬಲಿಸಿ ಆಡಿರ್ತಕ್ಕಂಥ ಸನ್ನಿವೇಶ, ಕೊನೆಯ ಮೂಮೆಂಟ್ವರೆಗೂ, ಲಾಸ್ಟ್ ಬಾಲ್ವರೆಗೂ ಏನಾಗುತ್ತೆ ಏನಾಗುತ್ತೆ, ಜಿದ್ದಾಜಿದ್ದಿನ ಹೋರಾಟ, ಜಿದ್ದಾಜಿದ್ದಿನ ಹೋರಾಟ. ನಿಜವಾಗ್ಲೂ ಅದ್ಭುತವಾದ ಆಟ ಇದು. ಆದರೆ ಹದಿನೆಂಟು ವರ್ಷಕ್ಕೆ ಗೆಲುವು ಬೆಂಗಳೂರಿಗೆ ಸಿಗುತ್ತೆ ಅಂತಂದರೆ hats off R C B. ಇದು ನಾವೆಲ್ಲ ಚಿಕ್ಕವರಿದ್ದಾಗ ಆ, ದಂಡಯಾತ್ರೆ, ಗಜನಿ ಮೊಹಮ್ಮದ್ ದಂಡಯಾತ್ರೆಯ ಬಗ್ಗೆ ನಾವು ಕೇಳಿದ್ದೀವಿ. ಒಂದು ಗೆಲುವಿಗೆ ಎಷ್ಟು ಕಷ್ಟಪಡಬೇಕು ಅನ್ನೋದನ್ನು ನಾವು ಪಾಠದಲ್ಲಿ ಓದಿರೋದು. ಅಂಥದ್ದು ಇವತ್ತು ಆರ್ ಸಿ ಬಿ ಅವರು ನಮ್ಮ ಕಣ್ಣು ಮುಂದೆ ನಿದರ್ಶನ ಕೊಟ್ಟಿದ್ದಾರೆ. They are proved, they are proved. ಗೆಲುವು ಅಂತಕ್ಕಂಥದ್ದು ಇದೇ, ಪ್ರಯತ್ನ ಪಡಬೇಕಷ್ಟೇ ಅನ್ನೋದನ್ನು. ಸೊ ಇದು ಯಾವುದಕ್ಕೆ ಅನ್ನೋದು ವೆರಿ ಇಂಪಾರ್ಟೆಂಟ್. ಎಲ್ಲದರಲ್ಲೂ ಗೆಲುವಿರುತ್ತೆ. ತಾಳ್ಮೆ, ಸಹನೆ, ಆಡಬೇಕು, ಗೆಲ್ಲಬೇಕು, ಎಥಿಕಲ್ಲಾಗಿ. ಗೆಲ್ಲಲೇಬೇಕು ಅಲ್ಲ, ಗೆಲ್ಲಲೇಬೇಕು ಅನ್ನೋ ವಿಚಾರ ಇಟ್ಕೊಂಡು ಆಟ ಆಡಬಾರ್ದು. ಸ್ಫೂರ್ತಿದಾಯಕವಾಗಿ ಆಟ ಆಡಬೇಕು. ಆರ್ ಸಿ ಬಿ ಮಾಡಿದ್ದು ಅದನ್ನೇ. ಅಷ್ಟು ಸಲ ಸೋತ್ರೂ ಒಂದೇ ಹೇಳ್ತಿದ್ರು, ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ. ಆದರೆ ಆ ಕಪ್ಪು ನಮಗೆ ಸಿಗೋದಕ್ಕೆ ತೆಗೆದುಕೊಂಡ ಟೈಮ್ ಎಷ್ಟು? Hats off team, hats off leadership, ನಾಯಕತ್ವದ ಗುಣಲಕ್ಷಣ. ಇಲ್ಲಿ ಹೇಗೆ ಮುನ್ನಡೆಸ್ತಾರೆ ನಾಯಕ ಅನ್ನೋದು ಎಷ್ಟು important, team work means more we ಅನ್ನೋದು ಅಷ್ಟೇ ಇಂಪಾರ್ಟೆಂಟು. ನಾವು ಎರಡಕ್ಕೂ ಬೆಲೆಯನ್ನು ಕೊಡಬೇಕು. ಹಡಗು ಪ್ರಯಾಣ ಮಾಡಬೇಕು ಅಂದರೆ ನಾವಿಕ ಇರಬೇಕು. ನಾವಿಕನೇ ಇಲ್ಲದೆ ಪ್ರಯಾಣ ನಡೆಯಲ್ಲ. ಈ ದಡದಿಂದ ಆ ದಡಕ್ಕೆ ಹೋಗೋದಕ್ಕೆ ಆಗೋದಿಲ್ಲ.
ಸೀರಿಯಸ್ಲಿ ಹ್ಯಾಪಿ ಮೊಮೆಂಟ್ ರೀ. ಎಂಜಾಯ್ ಮಾಡ್ತಕ್ಕಂಥ ಎಮೋಷನಲ್ ಟೈಮ್ ಇದು. ಎಂಜಾಯ್ ಮಾಡಲೇಬೇಕಾದಂಥ ಸಂದರ್ಭ. ಕ್ರಿಕೆಟ್ ಅಂದರೆ ನಾನು ನಿಜ ಹೇಳ್ತಿದ್ದೇನೆ, ನನಗೆ ಕ್ರಿಕೆಟ್ ಗೊತ್ತಿಲ್ಲ ಅಂತ ನಾನು ಹೇಳಲ್ಲ. ಬಟ್ ಯಾವಾಗಲೂ ಕೂಡ ಕೆಲವೊಂದು ಆ, ಆ ಮ್ಯಾಚಸ್ ಆಟ ನಡಿಬೇಕಾದ್ರೆ ಪ್ರ ಪರ್ಟಿಕ್ಯುಲರ್ ಆಗಿ ಕೆಲವೇ ಟೀಮ್ಗಳು ಆಡಬೇಕಾದ್ರೆ ನಾನು ಪ್ರಾಶಸ್ತ್ಯ ಕೊಟ್ಟು ಕುತ್ಕೊಂಡು ನೋಡುತ್ತೇನೆ. ಅಂಥ ಅದ್ಭುತವಾದ ಆಟ ಇದು. ಆ ಪ್ರಾಶಸ್ತ್ಯಕ್ಕೆ ಪ್ರಾಶಸ್ತ್ಯ ಕೊಟ್ಟಂಥ ಆಟ ಇದು. ಆರ್ ಸಿ ಬಿ ಗೆಲುವು. ಇದರಿಂದ ನಾವು ತಿಳ್ಕೋಬೇಕಾಗಿರ್ತಕ್ಕಂತಹ ಪಾಠ, ನಮ್ಮ ನಿಜ ಜೀವನದ ಒಂದು ಪಾಠ ಇದು. ಹೇಳಬೇಕು ಅಂತಂದರೆ ಎವ್ರಿಥಿಂಗ್ will happen. ತಾಳ್ಮೆ, ಸಹನೆ, ಪ್ರಯತ್ನ ಬಿಡಬಾರ್ದು. ಯಾವುದೇ ಸಂದರ್ಭ ಇರ್ಬೋದು, ಯಾವುದೇ ಸನ್ನಿವೇಶ ಇರ್ಬೋದು, ಪ್ರಯತ್ನ ಮಾತ್ರ ಮನುಷ್ಯನನ್ನು ಗೆಲ್ಲಿಸುತ್ತೆ. ಆದರೆ ಆ ಪ್ರಯತ್ನ ಯಾವುದಕ್ಕೆ, ಯಾವುದಕ್ಕೋಸ್ಕರ, ಅದರಿಂದ ಸಿಗ್ತಕ್ಕಂಥ ರಿಸಲ್ಟ್ ಏನು ಅನ್ನೋದು ವೆರಿ ಇಂಪಾರ್ಟೆಂಟ್. ಸೊ ನನ್ನ ಮ- ಮಿತ್ರವೃಂದದ ಸ್ನೇಹಿತರೆ, ದಯವಿಟ್ಟು ಇದನ್ನು ನೀವೊಂದು ಪಾಠವಾಗಿ ನೋಡಿ. It's a very beautiful lesson to us. Practical ಲೈಫಲ್ಲಿ, ನಿಜ ಜೀವನದಲ್ಲಿ ನಾವು ನಮ್ಮ ಕಣ್ಣು ಮುಂದೆ ನೋಡ್ತಾ ಇದ್ದೇವೆ. ಕಾಯಬೇಕಷ್ಟೇ. ಯಾವುದಾದ್ರೂ ಕೂಡ ಆ ಸನ್ನಿವೇಶ ಕೂಡಿ ಬಂದರೆ ಹಾಗೇ ಆಗುತ್ತೆ. We have to be wait for everything. ಎಲ್ಲ ಸಿಗುತ್ತೆ. ನಮ್ಮ ಎಫರ್ಟ್ ಏನು ಅನ್ನೋದು ಮಾತ್ರ ಇಂಪಾರ್ಟೆನ್ಸ್ ತಗೊಳುತ್ತೆ. ನಾವೇನೂ ಪ್ರಯತ್ನ ಪಡ್ದಿರ, ನಾವೇನೂ ಕಲೀದಿರ, ನಮಗೇನೋ ಬೇಕು ಅಂದರೆ ಸಿಗೋದಿಲ್ಲ. What we did, what we are getting, ಇಷ್ಟೇ life. Very simple. Keep on watching I S T A Ista. ನಿಮ್ಮೆಲ್ಲರ ಮಿತ್ರ ಫಣೀಂದ್ರ. Thank you watching. ನೀವು ಸೆಲೆಬ್ರೇಟ್ ಮಾಡಿ, ಇಷ್ಟ ಆದರೆ ಎಂಜಾಯ್ ಮಾಡಿ. ಬಟ್ ಎಂಜಾಯ್ಮೆಂಟ್ ಕೂಡ ಯಾರಿಗೂ ತೊಂದರೆ ಆಗದೆ ಇರೋ ಥರ. Thank you very much.